ರಜತೆ ಮಾಡಿಸಿದಂತೆ ಅನ್ನುವಂಥದ್ದು ಊಹಾಪೋಹಗಳು ಹರಿದಾಡ್ತಾ ಇದೆ ಆಕ್ಚುಲಿ.
ನೋಡಿ, ಆ ಅದು ನಮ್ಮ ಹತ್ರ ಪ್ರೂಫ್ಗಳಿರೋದಕ್ಕೆ ನಾವು ಬದಿಕಂಡ್ವಿ. ಇಲ್ಲ ಅಂದಿದ್ರೆ ರಜತೆ ಕರ್ಸಿದಂತೆ ರಜತೆ ಮಾಡಿಸಿದಂತೆ ಅಂತ ಮಾತಾಡ್ತಾವ್ರೀಗ. ಇವಾಗ ನಾವೇನಾದ್ರೂ ಅಲ್ಲಿ ಏನಾದ್ರು ಹೆಚ್ಚು ಕಮ್ಮಿ ಮಾತಾಡ್ಬಿಟ್ಟಿದ್ರೆ ಇನ್ನು ನಮ್ಮ ಕತೆ ಏನು ಹೇಳಿ ಸರ್? ತೀರಾ ಯಾಕೆ ಹಿಂಗೆ ಮಾಡ್ತವ್ರೆ, ಏನ್ದಕ್ಕೆ ಮಾಡ್ತವ್ರೆ ನನಗೆ ಗೊತ್ತಿಲ್ಲ ಸರ್. ಆದರೆ ಈ ಥರ ಮಾಡಬಾರ್ದು. ತುಂಬ ಕೆಟ್ಟಾಗಿ ಕೊಳ್ಕಾಬಿಡಿದ್ರು ಸರ್ ಪಾಪ ಅವ್ರನ್ನ.
ಓಕೆ, ರಜತ್ ಅವರು ಸೌಜನ್ಯ ಅವ್ರ ಮನೆಗೆ ಹೋಗಿದ್ಕೆ ಈ ರೀತಿ ಆಯ್ತಾ, ಅಥವಾ ಯೂಟ್ಯೂಬರ್ಗೆ ನೀವು ಸಂದರ್ಶನ ಕೊಡುವಂತ ಸರ್ ಬೈಟ್ ಕೊಡೋ ಸಂದರ್ಭದಲ್ಲಿ ಈ ರೀತಿ ಆಯ್ತು ಅಂತ ಹೇಳಿ ಅನ್ಸುತ್ತಾ, ಹೇಗೆ ಅಂತ ಹೇಳಿ?
ಯೂಟ್ಯೂಬರ್ಗೆ ಬೈಟ್ ಕೊಡೋ ಟೈಮಲ್ಲಿ ಆಗಿದ್ದು, ಬಟ್ ಯಾವ ಕಾರಣಕ್ಕೆ ಇವ್ರು ಮಾಡಿದ್ರು ಅಂತ ನನಗೆ ಕ್ಲಾರಿಟಿ ಇಲ್ಲ ಸರ್. ಅದು ಅವ್ರಿಗೆ ಗೊತ್ತಿರ್ಬೇಕು ಯಾಕೆ ಮಾಡ್ತಾವ್ರು ಇವೆಲ್ಲ ಅಂತ. ಯೂಟ್ಯೂಬರ್ಗೆ ಬೈಟ್ ಕೊಡೋವಾಗ ಆಗಿದ್ದು, ಬಟ್ ಆದರೆ ಕಾರಣ ಇರಬೇಕಲ್ಲ ಯಾಕೆ ಮಾಡ್ತಾವ್ರು ಇದೆಲ್ಲ ಅಂತ.
ಈಗಾಗಲೇ ಒಂದಷ್ಟು ಧರ್ಮಸ್ಥಳದ ಸಮೀಪ ಕೆಲವರು ಒಂದಷ್ಟು ಗ್ಯಾಂಗ್ಗಳು, ಅಂದ್ರೆ ಅಲ್ಲಿ ಬರುವಂತಹ ಯಾತ್ರಿಗಳಿಗಾಗಿರ್ಬೋದು ಅಥವಾ ಟೂರಿಸ್ಟ್ಗಳ ಮೇಲೂ ಕೂಡ ಹಲ್ಲೆ ಮಾಡಿರುವಂತಹ ಘಟನೆಗಳು ಮಾಧ್ಯಮದಲ್ಲೂ ಕೂಡ ಪತ್ರಿಕೆ ಕೂಡ ಬಿತ್ತರಾಗಿರುವಂತದ್ದು. ನಿಮಗೇನಾದ್ರೂ ಈ ರೀತಿಯಾದಂತಹ ತಂಡ ಗುಂಪು ಇದೆ ಅನ್ನೋ ಹಿಂಟ್ ಇತ್ತ ನಿಮಗೆ ಅಂತ?
ಇಲ್ಲ ಸರ್, ಹಿಂಟಿರ್ಲಿಲ್ಲ. ನಾನು ಫಸ್ಟ್ ಆಫ್ ಆಲ್ ಯಾರ ಬಗ್ಗೆ ಮಾತಾಡ್ಲೂ ಇಲ್ಲ, ಅದ್ರ ಬಗ್ಗೆ ನಾನು ತಲೆನೂ ಕೆಡ್ಸ್ಕೊಂಡಿರ್ಲಿಲ್ಲ. ಬಟ್ ಈ ಥರ ಏಕಾಏಕಿ ಅಂತೂ ಅರವತ್ತು ಅರವತ್ತೈದು ಜನ ಬರೋಕ್ಕಾಗಲ್ವೇ? ಬೆಳಗಿಂದ ನಾನು ಹೋಗಿರೋದು ನೋಡಿದ್ದಾರೆ, ಬಂದಿರೋದು ನೋಡಿದ್ದಾರೆ, ಸೌಜನ್ಯ ಮನೆಗೆ ಹೋಗಿರೋದೆಲ್ಲ ನೋಡಿದ್ದಾರೆ. ಅರವತ್ತೈದು ಜನ ಸಡನ್ ಆಗಿ ಎಲ್ಲಿಂದ ಸರ್ ಬರ್ತಾರೆ
ಅಲ್ಲ, ನಿಮ್ಮನ್ನ ಐಡೆಂಟಿಫೈ ಮಾಡಿದ್ ಯಾರು? ರಜತ್ ಬಂದ್ರು ಅಂತ ಹೇಳಿ ನಿಮ್ಮನ್ನ ಗುರುತಿಸಿದವರು ಯಾರು? ಮೊದಲು ನಿಮ್ಗೆ ಗೊತ್ತಾಗಿದೆ ಹೇಗೆ ಅಲ್ಲೇ ಅವರು ಸೌಜನ್ಯ ಅವ್ರ ಮನೆಗೆ ರಜತ್ ಅವ್ರು ಬಂದಿದ್ ಗೊತ್ತಾಗಿದೆ ಹೇಗೆ ಅಂತ?
ಸರ್? ಇಲ್ಲ, ಅದು ಬೆಳಗ್ಗೆ ಇವರು ಒಬ್ಬ ಯೂಟ್ಯೂಬ್ ಚಾನಲ್ ಅವ್ರು ಏನು ಮಾಡಿದ್ರು, ಅಲ್ಲಿ ನಾವು ಇದ್ರ ಹತ್ರ ನಿಂತಿದ್ವಿ, ನೈಸ್ ರೋಡ್ ಹತ್ರ. ನನ್ನ ಫ್ರೆಂಡ್ಸ್ ವೆಯ್ಟ್ ಮಾಡ್ತಾ ಇದ್ದೆ. ಅವಾಗ ನಮ್ಮ ಫ್ರೆಂಡ್ಸ್ ಎಲ್ಲ ಇದ್ದಾಗ ಏನು ಮಾಡ್ಬಿಟ್ರು, ವಿಡಿಯೋ ತೊಗೊಂಬಿಟ್ರು ಅವರು, ತೊಗೊಂಡು ಅಪ್ಲೋಡ್ ಮಾಡ್ಬಿಟ್ಟಿದ್ದಾರೆ ಬೆಳಗ್ಗೆನೆ. ನಾವಲ್ಲಿ ಹೋಗಿ ಒಂದು ಕಡೆ ನಿಲ್ಸಿದಾಗ ನಾವು ಟೀ ಕುಡಿತಾ ಇದ್ವಿ. ಅವಾಗ ಒಬ್ರು ಬಂದರು, ಸರ್ ನೀವು ಸೌಜನ್ಯ ಹತ್ರ ಮನೆ ಹತ್ರ ಬರ್ತಿರೋ ಕಾಯ್ತಾ ಇದ್ವಿ ನಾವು, ನೀವು ಬರಲಿಲ್ಲ, ಒನ್ ಅವರ್ ವೆಯ್ಟ್ ಮಾಡಿದ್ವಿ ನಾವು, ಇವಾಗ ನಾವು ಇದಕ್ಕೆ ಹೋಗ್ತಾ ಇದ್ದೀವಿ ಅಂದರು. ಅದು ಹಾಸನ್, ಹಾಸನ್ ಅಂತೆ ಅವ್ರದ್ದು ಊರು, ಅಲ್ಲಿಗೆ ಹೋಗ್ತಾ ಇದೀವಿ ಸರ್ ಅಂತ ಅವ್ರ ಫೋಟೋ ಎಲ್ಲ ತೆಗೆಸ್ಕೊಂಡು ಹೋದ್ರು. ಸೊ ಆಲ್ರೆಡಿ ಗೊತ್ತಿತ್ತು ನಾನು ಬರ್ತಾ ಇರೋದು. ಅದಾದ್ಮೇಲೆ ಏನಾಗೋಯ್ತು ಅಂದರೆ, ನಂದು ಕಾರ್ ಈಸಿಯಾಗಿ ನೋಟಲ್ವಾ ಸರ್, ಸರ್ ಕಾರೆಲ್ಲ ಓಡಾಡಿರೋದೆಲ್ಲ ನೋಡಿದ್ದಾರೆ. ಅದು ಏನು ಮಾಡ್ಕೊಂಡ್ರು, ಯಾಕಂದರೆ ಇವಾಗ ಸಡನ್ನಾಗಿ ಅರವತ್ತೈದು ಜನ ಎಲ್ಲಿಂದ ಬರ್ತಾರೆ? ಇವಾಗ ನಮಗೆ ಸಡನ್ನಾಗಿ ಅರವತ್ತೈದು ಜನ ಕರ್ಸು ಅಂದ್ರೆ ಕಷ್ಟ ಆಗುತ್ತಲ್ವ. ಸೊ ಎಲ್ಲ ಪ್ಲ್ಯಾನ್ ಮಾಡ್ಕೊಂಡು ಬಂದಿರಬೇಕು ಸರ್, ಗೊತ್ತಿಲ್ಲ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.